ಆಮೇಲೆ ಬಾಯ್ಸ್ ಅನ್ನಲ್ಲ, ಹೆಣ್ಮಕ್ಳಿಗೆ ತುಂಬ ಯಾಕೆ ಇಷ್ಟ ಆಗೋದು ಅಂದರೆ ಇವರು ಪ್ರಿಫರೆನ್ಸ್ ಕೊಡ್ತಿದ್ರು. ಈಗ ನಾವು ಮೀಸಲಾತಿ ಎಲ್ಲ ಮಾಡಿ ಮಹಿಳೆಯರಿಗೆ ಕೊಡ್ತಾರಲ್ಲ, ಅವಾಗ
ಹ್ಮ್.
ಅದನ್ನ ಇವರು ಅವಳೇ ಕೊಡೋರು ಇವರು ಫ್ರೀಯಾಗಿ.
ಹಂಗಲ್ಲ, ಹೆಣ್ಮಕ್ಳಿಗೆ ಉತ್ಸಾಹ, ಉತ್ತೇಜನ ಉತ್ತೇಜನ. ಅವಾಗ ವಾಲಿಬಾಲ್ ಟೀಮೆಲ್ಲ ಸಖತ್ ಬಿಲ್ಡ್ ಮಾಡಿದರು.
ಇವರು ವೈಯಕ್ತಿಕವಾಗಿ ಕೊಡೋರು, ವೈಯಕ್ತಿಕವಾಗಿ ಮಾಡೋರು.
ಹ್ಞೂ.
ಹ್ಮ್ ಹ್ಮ್
ಶೀಟ್ ಅಲ್ಲೇ.
ಸರ್ ಸರ್ ಈಗಲೂ ಸ್ಕೂಲಿಗೆ ಹೋಗಿದ್ದೆ, ಶೀಲ್ಡ್ಗಳಿದೆಯಲ್ಲ,
ಕಬಡ್ಡಿ ಕಬಡ್ಡಿ ಅಲ್ಲೇ 4-4 ವರ್ಷ,
ನಿಮ್ಮ
4-4 ವರ್ಷ ಗೆದ್ದು ಅಲ್ಲೇ ಇದಾವೆ.
ಹಾಂ, ಈಗಿದಾವೆ ಸರ್.
ದೊಡ್ಡ ದೊಡ್ಡವೆಲ್ಲ ಇದಾವೆ 4.
ಆ ಫೋಟೋ ಹೊಡ್ಕೊಳ ಅಂದ್ರೆ ಅಕ್ಷರ
ಕಬಡ್ಡಿ ಮತ್ತೆ ಬಂದಿಲ್ಲ ಕಡೆಗೆ ಕಾಯಿ
ಹಾಂ,
ಶೀಲ್ಡ್ಗಳೆಲ್ಲ ನೋಡಿ ಬಂದೆ.
ಮಾಡ್ತದಲ್ಲ ಅಷ್ಟು ಅಲ್ಲಿ ಹೋದ್ಮೇಲೆ.
ಈಗಿನ ಜಮಾನದಲ್ಲಿ ಶೀಲ್ಡೆಲ್ಲ ಕೊಡ್ತಾ ಇಲ್ಲ.
ಹ್ಮ್, ಕೊಡ್ತಾ ಇಲ್ಲ ಅವ್ರು, ಕೊಡೋಣ ಇಲ್ಲ.
ಈಲ್ಡೆಲ್ಲ ಈಗ ಪುಸ್ತಕ ಪಸ್ತಕ ಕೊಟ್ಕೊಂಡು
ಬಾಕ್ಸು.
ಆ ಶೀಲ್ಡ್ಗಳು ನೋಡಿದಾಗ ಅದೇ ನೆನಪಾಯ್ತು.
ಹ್ಮ್ ಹ್ಮ್.
ಹ್ಞೂ, ಇದಾವೆ ಅಲ್ಲೇ ಇದಾವೆ.
ಕೋಲಾಟಗಳು, ಹೊಸ ಹೊಸ ಪ್ರಯತ್ನಗಳು, ಕೋಲಾಟಗಳು, ಡ್ಯಾನ್ಸ್ಗಳು.
ಸೊ ಅದು ಹೇಳಿದ್ನಲ್ಲ, 15 ಆಗಸ್ಟ್ ಬಂದ್ರೆ ಅವೆಲ್ಲ ಬಂದ್ರೆ ಎಷ್ಟು.
ಏಕಪಾತ್ರ ಅಭಿನಯ.
ಹೌದು.
ಹ್ಮ್
ನಿಮ್ ಇವಾಗಿನ ಪಾಪ ಶ್ರೀನಿವಾಸ ರಾವ್ ಓದ್ತಿದ್ದರು.
ಹ್ಮ್
ಶ್ರೀನಿವಾಸ ರಾವು, ಶ್ರೀನಿವಾಸ್
ಹಾ.
ಬರೀ ಒಂದು ಗೋಲಿ ಇಟ್ಕೊಂಡ್ಬಿಟ್ಟು ಗೋಲಿಲೇ ಮ್ಯೂಸಿಕ್ ಬಡಿಯೋರು ಟೇಬಲ್ ಮೇಲೆ ಕುತ್ಕೊಂಡು.
ಮಾಸ್ಟ್ರು. ಹ್ಞೂ. ಹೌದು, ತುಂಬ ಒಳ್ಳೆ ಕಾಲ ಇತ್ತು.
ಹ್ಮ್
ಶ್ರೀನಿವಾಸ್ ಮಾಸ್ಟ್ರು, ತಿಮ್ಮೇಗೌಡರು
ಹ್ಮ್
ಹ್ಮ್ ಹ್ಮ್ ಹ್ಮ್.
ಎಲ್ಲ ಇದ್ದರು.
ದಮಡಿ ಗಿಮ್ಡಿ ಇಲ್ಲ, ಬರೀ ಒಂದು ಗೋಲಿ ಇಲ್ಲ 1 ರೂಪಾಯಿ ಕಾಯಿನು,
ಅಂತ ಅಂಥ ಮಾಸ್ಟ್ರುಗಳಿದ್ರು ಅವಾಗ.
ಹ್ಮ್
ಮಾಸ್ಟ್ರುಗಳು ಅಂತಾರೆ ಇದ್ರು ಎಲ್ಲ
ಅಷ್ಟೆಲ್ಲ ಮ್ಯೂಸಿಕ್.
ಹ್ಮ್.
ಟ್ಯಾಪ್.
ಎಲ್ಲ ಹಂಗೆ ಇದ್ರು ಅವಾಗ, ಈಗಿನ ಟೀಚರ್ಸ್ ಹಂಗೆ.
ಅಜಿನ್ ಜಿನ್ನಾಕ ಜಿನ್ ಜಿನ್ನಾಕ ಜಿನ್ ಜಿನ್.
ಹಾಂ, ಜಿನ್ನಾಕ ಅದು ಫೇವ್ರೇಟ್
ಹಾ.
ನಾವು ಇತ್ತೀಚೆಗೆ ಅದು
ಅದು ಮ್ಯೂಸಿಕ್ಕು.
ಹ್ಮ್.
ಫೇವ್ರೇಟ್ ಹಾಡು.
ಚಲೋಚನೆ ಆ ವಾಯ್ಸು ಏನದು?
ಹಾಂ, ಕರೆಕ್ಟ್.
ಈಗ ಅಂತ
ಸಗ್ಗಾದ ಸಿರಿ ಬಂತು.
ಹಾ, ಅದೇ.
ಒಂದು ಒಳ್ಳೆ ಗ್ರಾಮ ಮತ್ತು ತುಂಬ ಎಲ್ಲ ಜನಸಂಖ್ಯೆ ಇರ್ತಕ್ಕಂಥದ್ದು, ಎಲ್ಲ ಜಾತಿ ಜನ ಇರ್ತಕ್ಕಂಥದ್ದು. ಆ ಗ್ರಾಮದಲ್ಲಿ ಯಾವುದೇ ಇದಕ್ಕೂ ಕೂಡ ಸಹಕಾರ ಕೊಡ್ತಿದ್ರು, ಯಾವುದೇ ಕೆಲಸಕ್ಕೂ ಕೂಡ ಸಹಕಾರ ಕೊಡ್ತಿದ್ರು.
ಹ್ಮ್.
ಒಳ್ಳೆ ಒಗ್ಗಟ್ಟಿದೆ ಮತ್ತು ಊರಿನ ಬಗ್ಗೆ ಎಲ್ಲರಿಗೂ ಒಂದು ಒಮ್ಮತದ ಅಭಿಪ್ರಾಯ ಇದೆ. ಶಾಲೆ ಬಗ್ಗೆನೂ ಅಭಿಪ್ರಾಯ ಇತ್ತು. ನಮಗೂ ಒಳ್ಳೆ ಸಹಕಾರ ಕೊಟ್ಟರು. ನಾವಿದ್ದಾಗಲೂ ಕೂಡ ನಾವು ಸಹಕಾರ ಅವ್ರಿಗೂ ಕೊಡ್ತಾಯಿದ್ದು ಇಲಾಖೆ ವತಿಯಿಂದ. ಇಷ್ಟು ಹೇಳ್ಬೋದು ಅಷ್ಟೇ.
ಹಾಂ ಸರ್.